ನಿನ್ನೆ ರಾತ್ರಿ ಸುರಿದಂತಹ ವಿಪರೀತ ಮಳೆಯ ಪ್ರಭಾವವಾಗಿ ಬಂದಾರು ಗ್ರಾಮದ ಕುಂಟಾಲಪಲ್ಕೆ ಸೇತುವೆ ಬಳಿ ಕಲ್ಲರ್ಬಿ ಎಂಬಲ್ಲಿ ಭಾರಿ ಗಾತ್ರದ ಗುಡ್ಡ ಕುಸಿತವಾಗಿರುವಂಥದ್ದು. ವಾಹನ ಸಂಚಾರ ಸಂಪೂರ್ಣ ಬಂದ್ ಆಗಿರುವಂಥದ್ದು. ಈಗಾಗಲೇ ತೆರವು ಕಾರ್ಯಾಚರಣೆ ಆಗ್ತಾ ಇರುವಂಥದ್ದು. ತೆರವು ಕಾರ್ಯಾಚರಣೆ ಆಗುವವರೆಗೆ ಸಂಪೂರ್ಣವಾಗಿ ಆ, ಅಲ್ಲಿ ಬಂದ್ ಆಗಿರುವಂಥದ್ದು. ಬಂದಾರು ಕುಂಟಾಲಪಲ್ಕೆ ಪೆರ್ಲ ಬೈಪಾಡಿ ಸಂಚರಿಸುವಂತಹ ಪ್ರತಿಯೊಂದು ವಾಹನಗಳು ಮೈರೋಳ್ತಡ್ಕ ಶಿವನಗರ ಪೆರ್ಲ ಬೈಪಾಡಿ ಮಾರ್ಗವಾಗಿ ಸಂಚರಿಸಲು ಸೂಚಿಸಲಾಗಿದೆ. ಸ್ಥಳಕ್ಕೆ ಬಂದಾರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರುವಂತಹ ದಿನೇಶ್ ಗೌಡ, ಪಂಚಾಯತ್ ಸದಸ್ಯರಾಗಿರುವಂತಹ ಚೇತನ್ ಭೇಟಿ ನೀಡಿರುವಂಥದ್ದು. ಆ, ಅದರ ಜೊತೆಗೆ ತೆರವು ಕಾರ್ಯಾಚರಣೆಗೆ ಅಲ- ಅರಣ್ಯ ಇಲಾಖೆಯವರಿಗೆ ಮಾಹಿತಿ ನೀಡಲಾಗಿರುವಂಥದ್ದು. ಕೆಲವೇ ಸಮಯದಲ್ಲಿ ಮಣ್ಣು ತೆರೆಯುವಂತಹ ಕಾರ್ಯಾಚರಣೆ ನಡೆಯಲಿದೆ ಎಂದು ವರದಿಯಾಗಿರುವಂಥದ್ದು. ಸಂಪೂರ್ಣ ಮಣ್ಣು ತೆರೆಯುವ ಕಾರ್ಯಾಚರಣೆ ನಡೆಯುವವರೆಗೂ ಬಂದಾರು ಕುಂಟಾಲಪಲ್ಕೆ ಪೆರ್ಲ ಬೈಪಾಡಿ ಸಂಚರಿಸುವಂತಹ ಪ್ರತಿಯೊಂದು ವಾಹನ ಮೈರೋಳ್ತಡ್ಕ ಶಿವನಗರ ಪೆರ್ಲ ಬೈಪಾಡಿ ಮಾರ್ಗವಾಗಿ ಸಂಚರಿಸಲು ಆ, ವಿನಂತಿಸಲಾಗಿದೆ. ಸೊ ಅದರ ಜೊತೆಗೆ ನಿನ್ನೆ ಬಿದ್ದಿರುವಂತಹ ಏನೋ ಒಂದು ಆ, ಕುಸಿತ ಆಗಿರ್ಬೋದು, ಗುಡ್ಡೆ ಕುಸಿತ ಆಗಿರ್ಬೋದು, ನಾನು ನಿನ್ನೆ ವಿಡಿಯೋ ಹಾಕಿದ್ದೆ. ಸೊ ಅಲ್ಲಿ ಆ, ನಿನ್ನೆ ಬೆಳಿಗ್ಗೆ ಮಧ್ಯಾಹ್ನದ ಒಳಗಡೆ ಒಂದಷ್ಟು ಕಾರ್ಯಾಚರಣೆ ಮಣ್ಣು ತೆರೆಯುವಂತಹ ಕೆಲಸ ಮಾಡಿರುವಂಥದ್ದು. ಸೊ ಒಂದಷ್ಟು ಪ್ರಯಾಣಿಕರು ಆ ಭಾಗಕ್ಕೆ ಆ ಭಾಗದಿಂದ ಸಂಚರಿಸಬೇಕು ಎಂದು ವಿನಂತಿಸಿಕೊಳ್ಳುವಂಥದ್ದು. Thank you.
ಮರ್ಲು ನಿಗ್ಲೆ ಪೋಡು ನಿಜ್ಜಿ.